ಯಾಕೆಂದ್ರೆ ನೀನು ನಿನ್ನ ಧರ್ಮವನ್ನ ಕೇಳಿ ಶೂಟೌಟ್ ಮಾಡೋವರೆಗೂ ಮತ್ತಲ್ಲಿ ಹೋಗಿ ಮೋದಿಜಿಯವ್ರಿಗೆ ಹೇಳು ಅಂತ ಹೇಳಿ ನಮ್ಮ ಶಿವಮೊಗ್ಗದ ಮಂಜುನಾಥನ ಧರ್ಮ ಪತ್ನಿಗೆ ನಮ್ಮನ್ನು ಕೂಡ ತೆಗೆದು ಬಿಡು ಅಂತ ಹೇಳಿದಾಗ ತಾಯಿಗೆ ನೀನು ತೆಗಿಯ, ನೀನು ಹೋಗಿ ಮೋದಿಜಿಯವ್ರಿಗೆ ಹೇಳು ಅಂತ ಹೇಳಿ ಮೋದಿಗೆ ಹೇಳು ಅಂತ ಹೇಳ್ತಾರೆ. ಅಂದ್ರೆ ಎಷ್ಟು ಅವರ ಒಂದು ಉದ್ದೇಶ ಏನು ಅಂತ ನಮ್ಮೆಲ್ಲರೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಡೀ ದೇಶದ ಒಬ್ಬೊಬ್ಬ ಪ್ರಜೆಯೂ ಕೂಡ ಆತ್ಮವಿಮರ್ಶನೆ ಮಾಡಿಕೊಂಡು ಜಾತಿ ಧರ್ಮ ಎಲ್ಲದೂ ಕೂಡ ಮೀರಿ ಭಾರತೀಯರು ಅಂತ ಹೇಳಿ ಚಿಂತನೆ ಮಾಡುವಂತ, ಹೆಚ್ಚು ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡಿದಾಗ ಮಾತ್ರ ಈ ದೇಶಕ್ಕೆ ರಕ್ಷಣೆ, ದೇಶದಲ್ಲಿ ವಾಸ ಮಾಡ್ತಿರೋ ಜನರು ಕೂಡ ರಕ್ಷಣೆ ಅಂತ ಹೇಳಿ ನಾನು ಹೇಳಿ ಇಚ್ಛೆ ಪಡ್ತೇನೆ. ಎರಡನೇ ವಿಚಾರ, ಅನೇಕ ವರ್ಷಗಳ ಒಂದು ಕನಸು ನನಸಾಗ್ತಾ ಇದೆ. ಒಂದು ಗ್ರಾಮ ಪಂಚಾಯಿತಿಯ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾಡಿಸಿದಂತ ಕೀರ್ತಿ ಆಗಿನ ಲೋಕಸಭಾ ಸದಸ್ಯರು, ನಿಕಟಪೂರ್ವ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರಿಗೆ ಸಲ್ಲುತ್ತೆ. ಅದಾದ್ಮೇಲೆ ರಾಷ್ಟ್ರೀಯ ಹೆದ್ದಾರಿ ಅಪ್ಗ್ರೇಡ್ ಮಾಡಿಕೊಟ್ಟಂತ ಧೀಮಂತ ನಾಯಕರು ಗಡ್ಕರಿಜಿಯವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ರಾಷ್ಟ್ರೀಯ ಹೆದ್ದಾರಿ ಘೋಷಣೆ ಮಾಡಿ, ನಿಮ್ಗೆ ಗೊತ್ತಿರ್ಬೋದು, ಗೌರವಾನ್ವಿತ ಅನಂತ್ ಕುಮಾರ್ಜಿ ಅವರು ಕೇಂದ್ರದ ಮಂತ್ರಿಗಳಿದ್ದಾಗ ಬೆಂಗಳೂರು ಹೊನ್ನಾವರ ರಸ್ತೆ, ತುಮಕೂರು ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿ ಘೋಷಣೆ ಮಾಡಿ ಇಪ್ಪತ್ತೈದು ವರ್ಷಗಳ ನಂತರ ವೈಡ್ನಿಂಗ್ ಕೆಲಸ ಈಗ ಆಗ್ತಾ ಇದೆ. ಅಂದ್ರೆ ಇವತ್ತಿನ ಜನ ಸರ್ಕಾರ ಯಡಿಯೂರಪ್ಪನವರ ಒಂದು ಮನವಿಗೆ ಗೌರವವನ್ನು ಕೊಟ್ಟು ನಾವು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿ ಹಿಂದಿಂದಲೇ ಅನುದಾನವನ್ನು ಕೊಟ್ಟಂತ ಪ್ರತಿಫಲ ಇವತ್ತು ಕಳಸವಳ್ಳಿ ಸಿಗಂದೂರು ಸೇತುವೆ ಸಂಪೂರ್ಣ ಸಂಪೂರ್ಣವಾಗಿ ಮುಗಿಯುವ ಒಂದು ಹಂತಕ್ಕೆ ಬಂದಿದೆ. ಗುತ್ತಿಗೆದಾರರಿಗೆ ಸಮಯ ಕೊಟ್ಟಿರೋದು ನಾಳೆ ಆಗಸ್ಟ್ ವರೆಗೂ ಕೂಡ ಸಮಯ ಕೊಟ್ಟಿದ್ದಾರೆ ಫಿನಿಶಿಂಗ್ ಮಾಡಲಿಕ್ಕೆ. ಆದ್ರೆ ಈಗ ಆಲ್ರೆಡಿ ಒಂದು ಹಂತಕ್ಕೆ ವೆಹಿಕಲ್ನ ಮೂವ್ಮೆಂಟ್ ಮಾಡುವಂತ ಒಂದು ಬಂದಿರೋದ್ರಿಂದ ಈ ಮಳೆಗಾಲದಲ್ಲೇ ಅದನ್ನ ಲೋಕಾರ್ಪಣೆಯನ್ನು ಮಾಡಿ ಈ ಮಲೆನಾಡಿನ ಆ ಮುಳುಗಡೆ ಸಂತ್ರಸ್ತರಿಗೆ ಒಂದು ನೆಮ್ಮದಿಯ ಒಂದು ಜೀವನ ನಡೆಸಕ್ಕೆ ಒಂದು ದಿನನೂ ಕೂಡ ಲೆಕ್ಕ ಹಾಕ್ತಾ ಇದ್ದಾರೆ. ಬೇಗ ಅದನ್ನ ಲೋಕಾರ್ಪಣೆ ಮಾಡಬೇಕು ಅಂತ ಕೂಡ ಕೇಂದ್ರದ ರಾಷ್ಟ್ರೀಯ ಹೆದ್ದಾರಿ ಭೂ ಸಾರಿಗೆ ಮಂತ್ರಿಗಳಾದಂಥ ಸನ್ಮಾನ್ಯ ಗಡ್ಕರಿಜಿ ಅವರಿಗೆ ವಿನಂತಿ ಮಾಡಿದಂಥ ಪ್ರತಿಫಲ ನಾಲ್ಕು ದಿನ ಕೆಳಗೆ, ಒಂದು ವಾರದ ಕೆಳಗೆ ನರೇಂದ್ರ ಶರ್ಮಾ ಅಂತ ಹೇಳಿ ರೀಜನಲ್ ಆಫೀಸರ್ ಅವರ ಟೀಮ್ ವಿಸಿಟ್ ಮಾಡಿದ್ದು. ಯಾವ ಹಂತದಲ್ಲಿದೆ, ಜೂನ್ ಅಲ್ಲಿ ನಾವು ಉದ್ಘಾಟನೆ ಮಾಡ್ಬೋದು ಅಂತ ಪರಿಶೀಲನೆ ಮಾಡ್ಕೊಂಡು ರಿಪೋರ್ಟ್ ಕೊಡಿ ಅಂತೇಳಿ ಅವರು ಕಳಿಸ್ಕೊಟ್ಟಿದ್ರು.
ಮತ್ತೆ ನೂರು ಕೋಟಿಗಿಂತ ಮೇಲಿನ ಯಾವುದೇ ಕಾಮಗಾರಿಗಳು ಕೂಡ ಪ್ರಧಾನಮಂತ್ರಿಗಳ ಕಚೇರಿಗೆ ಹೋಗುತ್ತೆ. ಮೊನ್ನೆ ನನ್ನ ಮಗನ ಒಂದು ಮದುವೆಯ ಒಂದು ಆಮಂತ್ರಣ ಸಂದರ್ಭದಲ್ಲೂ ಕೂಡ ವಿನಂತಿ ಮಾಡ್ಕೊಂಡಿದ್ದೀನಿ, ತಾವೇ ಖುದ್ದಾಗಿ ಬಂದು ಇತಿಹಾಸದ ಒಂದು ಸೇತುವೆ, ದೇಶದ ಎರಡನೇ ಒಂದು ಈ ಒಂದು ಕೇಬಲ್ ಸ್ಟೇ ಟೆಕ್ನಾಲಜಿಯ ಎರಡನೇ ಉದ್ದವಾದಂಥ ಸೇತುವೆ ಇದು. ಎರಡನೇದು ಅನೇಕ ದೇವಸ್ಥಾನಗಳಿಗೆ ಸಂಪರ್ಕ ಕೊಡುವಂತ ಒಂದು ಪವಿತ್ರವಾದಂಥ ಒಂದು ಸೇತುವೆ ಆಗುತ್ತೆ. ಮೂರನೇದು ಸುಮಾರು ಐವತ್ತು ಅರವತ್ತು ವರ್ಷದಿಂದ ನರಳಾಟವನ್ನು ಮಾಡ್ತಿರುವಂತ ನಮ್ಮ ಮುಳುಗಡೆ ಸಂತ್ರಸ್ತರಿಗೆ ಒಂದು ಪ್ರಮುಖವಾದಂಥ ನಮ್ಮ ಸಾಗರ ನಗರಕ್ಕೆ ಎಷ್ಟೊತ್ತಿಗಾದ್ರೂ ಕೂಡ ಬಂದು ಹೋಗುವಂತ ಒಂದು ಸಂಪರ್ಕದ ಸೇತುವೆ ಆಗುತ್ತೆ. ಸೊ ಎಲ್ಲ ದೂರದೃಷ್ಟಿಯಲ್ಲಿ ಇಟ್ಕೊಂಡು ಗೌರವ ಪ್ರಧಾನಮಂತ್ರಿ ತಾವೇ ಬಂದಿದ್ದನ್ನ ಉದ್ಘಾಟನೆ ಮಾಡ್ಕೊಳ್ಬೇಕು ಅಂತ ಕೂಡ ಪ್ರಧಾನಮಂತ್ರಿಗಳ ಜೊತೆಗೆ ಮಾತಾಡುವಂತ ಒಂದು ಪ್ರಯತ್ನ ನಾವು ಮಾಡಿದ್ದೀವಿ. ವಿಶ್ವಾಸ ಇದೆ, ಗೌರವ ಪ್ರಧಾನಮಂತ್ರಿಗಳೇ ಬಂದ್ರು ಕೂಡ ನಾವು ಆಶ್ಚರ್ಯ ಪಡಬೇಕಾಗಿಲ್ಲ. ಆದಷ್ಟು ಬೇಗ ಅದನ್ನು ಲೋಕಾರ್ಪಣೆ ಮಾಡುವಂತ ಕೆಲಸ ಏನ್ ಮಾಡಬೇಕಾಗಿತ್ತು ಗಮನ ಕೊಡ್ತೀನಿ. ಮತ್ತೆ ಇತಿಹಾಸದ ಪುಟದಲ್ಲಿ ಬರೆದಿರುವಂತ ಕಾರ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿ ಯೋಜನೆಯಿಂದ ಎಸ್ಪೆಷಲಿ ನಮ್ಮ ಸಾಗರ ಹೊಸನಗರ ಮಲೆನಾಡು ಭಾಗದಲ್ಲಿ. ನಾನು ನಿನ್ನೆ ಹೋಗಿದ್ದೆ. ನಾನು ಹೊಸನಗರದ ಹತ್ರ, ಆ, ಹೊಸನಗರದಿಂದ ಬೈಂದೂರಿಗೆ ಹೋಗುವಂತ ರಸ್ತೆ ಸುಮಾರು ನೂರ ಇಪ್ಪತ್ತೈದು ಕಿಲೋಮೀಟರ್, ಅದು ಕೂಡ ರಾಷ್ಟ್ರೀಯ ಹೆದ್ದಾರಿಗೆ ನಿಮ್ಮ ಯಡಿಯೂರಪ್ಪನವರು ಎಂ ಪಿ ಇದ್ದಾಗ ಮಾಡಿಸಿದ್ರು. ರಾಣೆಬೆನ್ನೂರು, ಶಿಕಾರಿಪುರ, ಅನಂತಪುರ, ಹೊಸನಗರ, ಬೈಂದೂರು ರಾಷ್ಟ್ರೀಯ ಹೆದ್ದಾರಿಯಾಗಿ ಅಪ್ಗ್ರೇಡ್ ಮಾಡಿಸಿದ ಪ್ರತಿ ಭಾಗದಲ್ಲಿ ಒಂದು ಸಾವಿರಾರು ಕೋಟಿಯ ಕಾಮಗಾರಿ ಆಗ್ತಾ ಇದೆ. ಆಮೇಲೆ ನಾನು ಎಂ ಪಿ ಆದ್ಮೇಲೆ ನಾನು ದಿನ ಕೊಲ್ಲೂರಿಗೆ ಬೈಂದೂರಿಗೆ ಹೋಗೋ ಬರೋ ಒಂದು ಜಾಗ ಆಗಿದ್ದರಿಂದ ನಾನು ಗಮನಿಸ್ತಾ ಇದ್ದೆ, ರಸ್ತೆ ಬದಿ ವೆಹಿಕಲ್, ಟೂರಿಸ್ಟ್ ಪ್ರವಾಸಿಗರ ಒಂದು ವೆಹಿಕಲ್ ನಿಂತಿರುತ್ತೆ, ವೊಮಿಟ್ ಮಾಡ್ತಾ ಇರ್ತಾರೆ. ಸುಮಾರು ನೂರ ಇಪ್ಪತ್ತೈದು ಕರ್ವ್ಸ್ ಇದೆ. ನೂರ ಇಪ್ಪತ್ತೈದು ಕರ್ವು ಮೂವತ್ತ ಏಳು ಕಿಲೋಮೀಟರ್ ಬರುತ್ತೆ. ಅದು ದಾಟ್ಲಿಕ್ಕೆ ಒಂದು ಮುಕ್ಕಾಲು ಗಂಟೆ ಬೇಕು, ಸ್ಟ್ರೈನ್ ಆಗ್ತಾ ಇದೆ. ಹಾಗಾಗಿ ಪ್ಯಾರಲಲ್ ಆಗಿ ಸ್ಟ್ರೈಟ್ ರೋಡ್ ಒಂದು ಏನಾದರೂ ಮಾಡಬೇಕು ಅಂತೇಳಿ ಯೋಚನೆ ಮಾಡಿ ಅವ್ರು ಡಿ ಪಿ ಆರ್ ಮಾಡಿಸಿದ ಪ್ರತಿಫಲ ಮುನ್ನೂರ ಐವತ್ತು ಕೋಟಿ ಖರ್ಚು ಮಾಡಿ ಆ ರಾಷ್ಟ್ರೀಯ ಹೆದ್ದಾರಿಗೆ ಏನು ಬೈ ನಮ್ಮ ಹೊಸನಗರದಿಂದ ಬೈಂದೂರಿಗೆ ನಾವೇನು ಹೋಗ್ತೀವಿ, ಆ ಕರ್ವ್ಸ್ಗಳನ್ನ ಅವಾಯ್ಡ್ ಮಾಡಲಿಕ್ಕೆ ಹೊಸನಗರದ ಮಾವಿನಕೊಪ್ಪ ಸರ್ಕಲ್ ಅಂತ ಇದೆ, ಮಾವಿನಕೊಪ್ಪ ಸರ್ಕಲ್ ಹೊಸನಗರ, ಅಲ್ಲಿಂದ ಆಡುಗೋಡಿ ಅಂತ ಹೇಳಿ ಇದೆ. ಅಲ್ಲಿ ಎರಡು ಸೇತುವೆಗಳು, ಒಂದು ಮುಕ್ಕಾಲು ಕಿಲೋಮೀಟರ್ ಸೇತುವೆ, ಇನ್ನೊಂದು ಒಂದೂವರೆ ಕಿಲೋಮೀಟರ್ ಸೇತುವೆ. ನಾವು ಇಲ್ಲಿ ಶರಾವತಿ ಮುಳುಗಡೆ ಇದು ಮಾಡಿದ್ರೆ ಎರಡು ಕಾಲು ಕಿಲೋಮೀಟರ್, ಅದು ಒಂದೂವರೆ ಕಿಲೋಮೀಟರ್ ಸೇತುವೆ. ಅದು ಸುತ್ತ ಬ್ರಿಡ್ಜ್ ಅಂತ ಹೇಳ್ತಾರೆ, ಬ್ರಿಟಿಷ್ ಕಾಲದ ಒಂದು ಸುತ್ತ ಬ್ರಿಡ್ಜ್ ಇದೆ ಈಗ.
ಅದು ಪ್ಯಾರಲ್ ಆಗಿ ಇನ್ನೊಂದು ಸುತ್ತ ಆ ಒಂದು ಜಾಗದಲ್ಲಿ ಒಂದೂವರೆ ಕಿಲೋಮೀಟರ್ ಬ್ರಿಡ್ಜ್ ಅನ್ನು, ಪ್ಲಸ್ ಅಲ್ಲಿಂದ ಮುಂದೆ ಬೆಕ್ಕೋಡಿ ಎರಡು ಶರಾವತಿಯ ನದಿಯನ್ನ ದಾಟಕ್ಕೆ ಎರಡು ಮೇಜರ್ ಬ್ರಿಡ್ಜ್ ಅನ್ನ ಕನ್ಸ್ಟ್ರಕ್ಷನ್ ಮಾಡಿ ಕೇವಲ ಹದಿನೈದು ನಿಮಿಷದಲ್ಲಿ ಆ ಮೂವತ್ತೇಳು ಕಿಲೋಮೀಟರ್ಗೆ ಹನ್ನೊಂದು kilometre parallel straight ninety degree line ಅಲ್ಲಿ ಆ ಒಂದು ಹೈವೇ ಅಭಿವೃದ್ಧಿ ಆಗ್ತಾ ಇದೆ. ಬ್ರಿಡ್ಜು ಕೂಡ ಎರಡೂ ಕೂಡ ಆಗಿದೆ ಆಲ್ರೆಡಿ. ಈಗ ನಿನ್ನೆ ನಾನು ಇನ್ಸ್ಪೆಕ್ಷನ್ ಕೂಡ ಮಾಡಿದೆ. ಒಂದು ಮುಕ್ಕಾಲು ಗಂಟೆಯಲ್ಲಿ ಹೋಗ್ಬೇಕಾದ ಜನ ಆಮೇಲೆ ಹದಿನೈದು ನಿಮಿಷದಲ್ಲಿ ಹೊಸನಗರದಿಂದ ಆ ಆಡುಗೋಡು ಜಾಗಕ್ಕೆ ತಲುಪುವಂತ ಒಂದು ವ್ಯವಸ್ಥಿತವಂತ ಕಾಮಗಾರಿ ಕೂಡ ನಿನ್ನೆ ವೀಕ್ಷಣೆ ಮಾಡಿ ಅದು ಕೂಡ ಮುಗಿಯ ಶುರುವಾಗಿದೆ ಆಲ್ರೆಡಿ ಬ್ರಿಡ್ಜು. ಮೋಸ್ಟ್ಲಿ ಎರಡೂ ಸೇತುವೆ ಮೂರ್ನಾಲ್ಕು ತಿಂಗಳ ಸೇತುವೆ ಮುಗಿದ್ಬಿಡುತ್ತೆ. ಆದರೆ ಅಪ್ರೋಚ್ ರೋಡು ಅಪ್ರೋಚ್ ರೋಡ್ ಏನಿದೆ ಅದು ಅರಣ್ಯಕ್ಕೆ ಹೋಗುತ್ತೆ, ಫಾರೆಸ್ಟ್ ಕ್ಲಿಯರೆನ್ಸ್ ಹೋಗಿದೆ, ಅದು ಪ್ರೊಸೆಸಿಂಗ್ ನಡೀತಾ ಇದೆ. ಆದಷ್ಟು ಬೇಗ ಅದು ಆಯ್ತು ಅಂದ್ರೆ ಆದಷ್ಟು ಬೇಗ ಅದು ಲೋಕಾರ್ಪಣೆ ಆಗುವಂಥ ಕೆಲಸ ಕೂಡ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೇನು ಪ್ರಶ್ನೆ ಇಲ್ಲ ಅಂದ್ರೆ ನನ್ನ ವೈಯಕ್ತಿಕ
ಪ್ರಶ್ನೆ ಇದೆ ಸರ್.
ಅವತ್ತಿಂದ ದೇಶ ಆಡಳಿತ ಮಾಡಿದಂತ ಇವರು ಇಂಥ ಸಂಕಷ್ಟ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಅಧಿನಾಯಕ ರಾಹುಲ್ ಗಾಂಧಿಯವರ ಭಾವ ರಾಬರ್ಟ್ ವಾದ್ರಾ ಅವರು ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಒಂಥರ ಮುಸ್ಲಿಮ್ಸ್ಗೆ ಫ್ರಸ್ಟ್ರೇಷನ್ ಆಗಿದೆ. ಹಿಂದೂಗಳ ಮೇಲೆ ಮೋದಿಜಿಯವರು ಕೊಡ್ತಿರುವಂತ ನಿಲುವಿನಿಂದ ಆಕ್ರೋಶಗೊಂಡು ಈ ರೀತಿಯಾದ ಘಟನೆ ಆಗಿದೆ ಅಂತೇಳಿ ಇವತ್ತು ಕೂಡ ಇಂಥ ಒಂದು ಹೇಳಿಕೆನ ಕೊಡುವಂತ ಪುಣ್ಯಾತ್ಮರು ಇದ್ದಾಗ ಈ ತರ
ಸರ್, ಅವರು ಪಾಪದ ಕೋರ್ಸ್ ಮುಗಿಲಿ ಸರ್. ಈಗ ಇಂಟೆಲಿಜೆನ್ಸಿ ವೈಫಲ್ಯ ಆಗಿರೋದು ನೂರಕ್ಕೆ ನೂರು ಈಗಾಗಲೇ ನಿಮ್ಮ ಸರ್ಕಾರ ಒಪ್ಕೊಂಡಿದೆ. ಮತ್ತು ಸಾವಿರಾರು ಜನ ಹೋಗುವಂಥ ಪ್ರದೇಶದಲ್ಲಿ ಯಾಕೆ ನಮ್ಮ ಭಾರತ ಸೈನಿಕರು ಅವತ್ತು ಇರಲಿಲ್ಲ? ಇದಕ್ಕೊಂದು ಸ್ಪಷ್ಟವಾದ ಉತ್ತರವನ್ನು ಕೊಡಬೇಕಲ್ವಾ?
My dear friend, ಈಗ ಹೊರಗಡೆ ಇದ್ದೊಂದು ವಿಷ ಹಾಕಿದ್ರೆ ಇದನ್ನು ಬದುಕ್ಬೋದು, ಮನೆ ಒಳಗಿದ್ದವ್ರೆ ವಿಷ ಹಾಕಿದ್ರೆ ಕಷ್ಟ ಅನ್ಲಿಕ್ಕೆ ಗೌರವಿತ ರಾಬರ್ಟ್ ವಾದ್ರ ವಾದ್ರಾ ಅವರ ಒಂದು ಉದಾಹರಣೆಯನ್ನು ಮುಂದೆ ಇಡ್ತಾ ಇದ್ದೀನಿ ನಾನು.
ಹಾಂ
ಹಾಗಾಗಿ ಈ ಈ ರೀತಿಯಾದ ಇಂಟೆಲಿಜೆನ್ಸ್ ಇದ್ದೇ ಇರುತ್ತೆ. ನಾನೊಬ್ಬ ಹೋಮ್ ಅಫೇರ್ಸ್ ಅಲ್ಲೂ ಕೂಡ ಕಮಿಟಿ ಮೆಂಬರ್ ಆಗಿದ್ದೀನಿ. ನಂಬರ್ ಆಫ್ ಟೈಮ್ಸ್ ಬೇರೆ ಬೇರೆ ವಿಚಾರಗಳು ಚರ್ಚೆ ಬರುತ್ತೆ. ಕೆಲವು ವಿಚಾರಗಳು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ಇವತ್ತು ಬಾಂಗ್ಲಾದೇಶದ ಗಡಿ ಸುಮಾರು ಇನ್ನೂರು ಇನ್ನೂರೈವತ್ತು ಕಿಲೋಮೀಟರ್ ಆಗುತ್ತೆ. ನಮಗೂ ನಾವು ಚರ್ಚೆ ಮಾಡ್ತೀವಿ ಇಸ್ರೇಲಲ್ಲಿ ಯಾವ ರೀತಿ ಪ್ರೊಟೆಕ್ಟೆಡ್ ಇದು ಮಾಡಿದ್ದಾರೆ, ಡೂಮ್ ಮಾಡಿದ್ದಾರೆ, ಆ ಥರ ನಮ್ಮ ದೇಶಕ್ಕೆ ಯಾಕೆ ಮಾಡಬಾರ್ದು, ಅದು ಕೂಡ ಚರ್ಚೆ ಮಾಡಿ. ನಮ್ದು ದೇಶಕ್ಕಿರುವಂತಹ ಜಿಯೋಗ್ರಫಿಕಲ್ ಸ್ಟ್ರಕ್ಚರ್ ಮತ್ತೆ ನಮ್ಮ ದೇಶದಲ್ಲಿ ಇವತ್ತು ಇಷ್ಟು ವರ್ಷ ದೇಶ ನಡೆಸಿದಂಥವ್ರು ಯಾವುದೇ ರೀತಿಯಂತ ಈ ಒಂದು ವೆಪನ್ಸ್ಗಳಾಗಿರ್ಬೋದು ಇದೆಲ್ಲದೂ ಕೂಡ ಇವತ್ತಿನ ಒಂದು ಟೆಕ್ನಾಲಜಿಗೆ ಅಪ್ಡೇಟ್ ಮಾಡೋಂಥ ಕೆಲಸ ಪುಣ್ಯಾತ್ಮ ಮೋದಿಜಿಯವರಿಂದ ಆಗ್ತಿದೆ ಹೊರತು ಹಿಂದಿನ ದಿನದಲ್ಲಿ ಏನೂ ಆಗ್ಲಿಲ್ಲ. ಇದೆಲ್ಲ ಕೆಲಸಗಳು ಆಗ್ತಾ ಇದೆ.
ಸರ್, ಈಗ ಮೂರು ವರ್ಷದಿಂದ ಸೈನಿಕರ ಸರ್ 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 ಸರ್
ಹಾಗಾಗಿ ಆ ಎಲ್ಲ ಉಗ್ರಗಾಮಿಗಳಿಗೆ ಮನೋಬಲ ಏನು ಅಂದ್ರೆ, ಹೇಗಿದ್ರು ಈ ದೇಶ ನಡೆಯುತ್ತೆ, ಮಾಡ್ಕೊಂಡು ಮುಗಿಸ್ಕೊಂಡು ಹೋಗ್ಬೋದು ಅನ್ನುವಂಥ ಮನಸ್ಥಿತಿ ಇವತ್ತಿನ ಬಂದಿದೆ ಅಂದ್ರೆ ಇವರ ಕಾಂಗ್ರೆಸ್ ಒಂದು ಹೋರಾಟ ಇಷ್ಟು ವರ್ಷ ದೇಶ ಆಳುವಂತ ತಪ್ಪಿನಿಂದ.
ಸರ್, ಈಗ ಕಳೆದ ಮೂರು ವರ್ಷದಿಂದ ಸೈನಿಕರ ಅಪಾಯಿಂಟ್ಮೆಂಟ್ ಆಗಿಲ್ಲ ಆ, ಮತ್ತು ಆ, ಕೋವಿಡ್ ನಂತರದಲ್ಲಿ ಹಲವು ಜನ ಸ- ಸ- ಸೈನಿಕರು ಏನು ಆ, ಸೈನಿಕರು ಸತ್ತೋದ್ರು. ಆ, ಬ- ಪುಲ್ವಾಮಾ ಘಟನೆ ಇರ್ಬೋದು, ಬಾಲ್ಕೋಟ್ ಘಟನೆ ಇರ್ಬೋದು, ಅವರ ಕುಟುಂಬಗಳಿಗೆ ಇದುವರೆಗೂ ಸರಿಯಾದಂಥ ಪರಿಹಾರ ಕೆಲಸಗಳನ್ನು ಕೊ- ಕೊಟ್ಟಿಲ್ಲ ಅಂತ ಆ, ಮಾಸ್ ಮೀಡಿಯಾಗಳಲ್ಲಿ ಅವರ ಕುಟುಂಬದವರೇ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ನಮ್ಮ ಸೈನಿಕರ ಮನೋಬಲವನ್ನ ಕುಸ್- ಕುಸಿಯುವಂತ ಕೆಲಸವನ್ನ ಪೊಲೀಸ್ ಇಲಾಖೆ ಮೇಲೆ ಮಾನಸಿಕ ಸ್ಥೈರ್ಯವನ್ನ ಕುಗ್ಗಿಸುವಂತ ಕೆಲಸ ಬಿಜೆಪಿ ಇತರ ಸರ್ಕಾರಗಳು ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ಸೈನಿಕರ ಮನೋಬಲವನ್ನು ಹೆಚ್ಚಲಿಕ್ಕೋಸ್ಕರನೇ ಅವರ ಪೆನ್ಷನ್ ಸ್ಕೀಮ್ ಇರ್ಬೋದು, ಇದೆಲ್ಲದೂ ಕೂಡ ಅಚ್ಚುಕಟ್ಟಾಗಿ ಮಾಡ್ಕೊಂತ ಬರ್ತಿದ್ದಾರೆ. ಮತ್ತು ತಾವು ಕಂಪ್ಯಾರಿಸನ್ ಮಾಡಿ, ಹಿಂದೆ ನಡೆದಂತ ಬಜೆಟ್ ಏನು, ನಮ್ಮ ಆರ್ಮಿ ಇಟ್ಟಂತ ಒಂದು ಡಿಫೆನ್ಸ್ ಇಟ್ಟಂತ ಬಜೆಟ್ ಏನಿತ್ತು, ಇವತ್ತು ಮೋದಿಜಿಯವರು ಏನು ಕೊಡ್ತಾ ಇದ್ದಾರೆ? ಇವತ್ತು ಎಷ್ಟು ಹೊಸ ಹೊಸ ರೀತಿಯಂತ ವೆಪನ್ಸ್ಗಳನ್ನ ಇತರೆ ವಿಚಾರಗಳಲ್ಲಿ ಯಾವ ರೀತಿ ಸ್ಟ್ರೆಂಥನ್ ಮಾಡುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಇವತ್ತು ನಾರ್ತ್ ಈಸ್ಟ್ ಕಡೆಗೆ ಈಗ ಆಲ್ರೆಡಿ ಫೆನ್ಸಿಂಗ್ ಮಾಡುವಂಥ ಕೆಲಸ ಆಲ್ರೆಡಿ ಆಗ್ತಾ ಇದೆ. ಬಾಂಗ್ಲಾದೇಶ್ ಕಡೆ ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ಫೆನ್ಸಿಂಗ್ ಮಾಡುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಈ ರೀತಿ ಹಿಂದಿನ ಎಲ್ಲಾ ಸರ್ಕಾರಕ್ಕಿಂತ ನಮ್ಮ ಅಟಲ್ಜಿ ಇದ್ದಾಗ ಅವ್ರು ಮಾಡಿದಂಥ ಒಂದು ಪ್ರಯತ್ನ, ತದನಂತರ ನರಸಿಂಹರಾವ್ ಇದ್ದಾಗ ಕೂಡ ಸ್ವಲ್ಪ ಆ ರೀತಿಯ ಪ್ರಯತ್ನಗಳು ಆಗಿತ್ತು. ಮೋದಿಜಿಯವರ ನೇತೃತ್ವದಲ್ಲಿ ತುಂಬಾ ಎಫೆಕ್ಟಿವ್ ಆಗಿ ದೇಶದ ರಕ್ಷಣೆ ವಿಚಾರದಲ್ಲಿ ಬಜೆಟ್ ಇರ್ಬೋದು, ಎಲ್ಲ ರೀತಿಯಲ್ಲಿ ಉತ್ತಮ ಕಾರ್ಯ ಆಗ್ತಾ ಇದೆ ಸರ್.
ಸರ್,
ಯು ಎ ಇಂದ ಅವ್ರ ಪ್ರವಾಸವನ್ನೇ ರದ್ದು ಮಾಡಿ ಗೌರವ ಪ್ರಧಾನಮಂತ್ರಿಗಳು ದೆಹಲಿಯಲ್ಲಿ ಬಂದು ಕೂತಿದ್ದಾರೆ, ಡಿಫೆನ್ಸ್ ಮಿನಿಸ್ಟರ್ ಕೂತಿದ್ದಾರೆ, ಗೃಹ ಸಚಿವರು ಖುದ್ದಾಗಿ ಕಾಶ್ಮೀರಕ್ಕೆ ಹೋಗಿ ಬಂದಿದ್ದಾರೆ. ಅಲ್ಲಿಯ ವಿಚಾರಗಳನ್ನ ನೋಡ್ಕೊಂಡು ಇದು ಯಾರೋ ಇದಕ್ಕೆ ಸಲಹೆ ಕೊಡೋದು ನಾವು ಯಾರು ಕೂಡ ಅಲ್ಲೂ ಅಲ್ಲ. ಯಾವ್ಯಾವ ಸಂದರ್ಭದಲ್ಲಿ ನೀವು ಹಿಟ್ ಮಾಡ್ಬೇಕು ಅದು ಈ ಉದಾಹರಣೆಗೆ ಹೇಳ್ತಾರೆ, ನಮ್ಮ ದೇಶದಲ್ಲಿ ಕೂಡ ವಿಷ ಕಲ್ತಾ ಇದ್ದಾರೆ. ಇವತ್ತು ಆ ಒಂದು ಆ ಟ್ರೀಟಿನ ವಾಪಸ್ ತೆಗೆದುಕೊಂಡಿದ್ದಾರೆ. ಈ ರೀತಿ ಅನೇಕ ವಿಚಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ಆರ್ಥಿಕವಾಗಿ ಅದನ್ನ ಏನೇನು ಬಿಗಿರಿ ತೆಗೆದುಕೊಳ್ತಾರೆ. ಮತ್ತೆ ಎಲ್ಲೋ ಕಡೆ ಪಾಕಿಸ್ತಾನ ಆಡಳಿತ ಆಲ್ರೆಡಿ ಅವರು ಏನೋ ಉಳಿದಿಲ್ಲ, ಅಲ್ಲಿ
ಸರ್ವನಾಶ ಆಗ್ತಾ ಇದೆ.
ಸರ್ವನಾಶ ಆಗ್ತಾ ಇದೆ. ಅದೇ ಈ ರೀತಿಯಂತ ಅಚ್ಚುಕಟ್ಟಾಗಿ ಹೋಗ್ತಿರುವಂತ ಜಮ್ಮು ಕಾಶ್ಮೀರ ಇರ್ಬೋದು, ಭಾರತ ಇರ್ಬೋದು, ಇದಕ್ಕೆ ಅವ್ರ ಕಣ್ಣು ಹೋಗ್ತಾ ಇದೆ ಅನ್ಸುತ್ತೆ. ಇದನ್ನ ಹಾಳು ಮಾಡ್ಲಿಕ್ಕೆ ಏನ್ ಬೇಕಲ್ಲ ಪ್ರಯತ್ನ.
ಸರ್, ಈಗ ಸಿಂಧೂ ನದಿ ನೀರಿನ ಹಂಚಿಕೆ ವಿಚಾರ ಅಂತರ ಅಂತಾರಾಷ್ಟ್ರೀಯ ಒಪ್ಪಂದಗಳು. ಈಗ ನೀರು ತಡೆದ್ರೆ ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ಮಳೆ ಬಂತು, ಅವಾಗ ಏನು ಮಾಡ್ತಾರೆ ಸರ್? ಮಾನ್ಯ ಪ್ರಧಾನಮಂತ್ರಿಗಳು ಡ್ಯಾಮ್ ಓಪನ್ ಮಾಡಲೇಬೇಕಲ್ಲ ಅವಾಗ?
ನೋಡ ಇಲ್ಲ, ನಾನೇ ಅದು ಆ, ನೀರಾವರಿ ತಜ್ಞನಲ್ಲ. ಮೊನ್ನೆ ನಮ್ಮ major irrigation minister C C Patil ಅವರನ್ನ ಕರೆದು
ಸರ್, ಈಗ ತುಮ್ರಿ ಸೇತುವೆ ವಿಶೇಷವಾಗಿ ಯಡಿಯೂರಪ್ಪನವರ ವಿಶೇಷವಾದಂಥ ಕಾಳಜಿ ಕಾಳಜಿಯಿಂದ ಆಗಿರೋದು. ಈ ಹೊತ್ತಿನಲ್ಲಿ ಆ್ಯಕ್ಚುಲಿ ಯಡಿಯೂರಪ್ಪನವರು ಮನಸ್ಸು ಮಾಡದೇ ಇದ್ದರೆ ಆ ಏನು ಕೃತಕವಾಗಿ ದ್ವೀಪವಾದಂಥ ಆ ಭಾಗದ ಜನರಿಗೆ ಈ ಒಂದು ಸೇತುವೆ ಆಗ್ತಿರಲಿಲ್ಲ. ಹಲವು ಆಶ್ವಾಸನೆಗಳನ್ನು ನಾವೆಲ್ಲ ನೋಡಿದ್ವಿ ಪತ್ರಕರ್ತರಾಗಿ. ಆ, ಯಡಿಯೂರಪ್ಪನವರಿಗೆ ಈ ಸಂದರ್ಭದಲ್ಲಿ ಒಟ್ಟಾರೆಯಾಗಿ ಯಾವ ಥರದ ಗೌರವವನ್ನು ಕೊಡಲಿಕ್ಕೆ ಸಂಸದರಾಗಿ, ಮಗನಾಗಲ್ಲ, ಸಂಸದರಾಗಿ ಏನು ಮಾಡಕ್ಕೆ ಮಾಡ್ತಾರೆ?
ನಾನು ಈ ಸಂದರ್ಭದಲ್ಲಿ ಮೊದಲನೇ ಅಭಿನಂದನೆ ಹೇಳೋದು ಇಲ್ಲಿಯ ಹೋರಾಟಗಾರರಿಗೆ.
ಹ್ಞೂ
ಕಳಸವಳ್ಳಿ ಸಿಗಂದೂರು ಸೇತುವೆ ಆಗ್ಬೇಕು ಅಂತೇಳಿ ಅನೇಕ ಪತ್ರಿಕಾ ಸ್ನೇಹಿತರುಗಳು ಇರ್ಬೋದು, ಅನೇಕ ಬೇರೆ ಬೇರೆ ಎನ್ ಜಿ ಒಸ್ ಇರ್ಬೋದು, ಅವರೆಲ್ಲರೂ ಕೂಡ ಹೋರಾಟದ ಮುಖಾಂತರ ಅದರ ಬೆಳಕನ್ನು ಚೆಲ್ಲುವಂತ ಕೆಲಸವನ್ನು ಮಾಡಿದಂತಕ್ಕೆ ನಾನು ಮೊದಲನೇ ಅಭಿನಂದನೆ ಸಲ್ಲಿಸ್ತೇನೆ. ಎರಡನೇ ಅಭಿನಂದನೆ, ಒಬ್ಬ ರೈತ ಹೋರಾಟಗಾರ ಯಡಿಯೂರಪ್ಪನವರು ಲೋಕಸಭಾ ಸದಸ್ಯರಿದ್ದಾಗ ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ಮಾಡಿದ್ರು. ಮತ್ತೆ ಅವರ ಶಕ್ತಿಗೆ ಆ, ಇಲ್ಲಿಯ ಕಾಮಗಾರಿಗೆ ಎಲ್ಲ ರೀತಿಯ ಮಂಜೂರಾತಿಯನ್ನು ಕೊಟ್ಟಂತ ಮೋದಿಜಿಯವರಿಗೆ, ಗಡ್ಕರಿಜಿಯವರಿಗೆ ನಮ್ಮ ಮಲೆನಾಡಿನ ಪರವಾಗಿ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ.
ಡೌನಲ್ಲಿ ಒಂದೆರಡು ಕಡೆ.
ಅದರ ಟೆಂಡರ್ ಆಗುತ್ತೆ, ಗೊತ್ತಾಗುತ್ತೆ. ನಮಗೆ ಫಾರೆಸ್ಟ್ ಇಶ್ಯೂ ಬರ್ತಾ ಇರೋದು ಇಲ್ಲಿ ಒಂದು ಯಾವ ಹಳ್ಳಿ ಅದು? ಮುಂಬಾರ ಅಲ್ಲೊಂದು ನಮ್ಮ ತಾಳ್ಗುಪ್ಪದ ಹತ್ರ ಆಗುತ್ತೆ. ಭಾಷೆ ಇದೆ.
ಸೇತುವೆ ಲೋಕಾರ್ಪಣೆ ಆಗ್ತದೆ. ಅದಕ್ಕೂ ಮುಂಚೆ ರಸ್ತೆ ರಸ್ತೆ ಆಗ್ಬೇಕಲ್ಲ.
ಆಯ್ತು, ಸ್ಯಾಂಕ್ಷನ್ ಆಗಿದೆ. ಏಳು ಕೋಟಿ ಸ್ಯಾಂಕ್ಷನ್ ಆಗಿದೆ. ಎರಡು ರೀತಿಯಂತ ಸರ್ವೆ ಆಗಿದೆ. ಇರೋವಂತ ಅಲೈನ್ಮೆಂಟ್ ಅಥವಾ ಸ್ಟ್ರೈಟ್ ಅಲೈನ್ಮೆಂಟ್. ಅದನ್ನ ನಿನ್ನೆ ಆರ್ ಒ ಬಂದು ಫೈನಲ್ ಮಾಡ್ಕೊಂಡು ಹೋದ್ರು. ಈಗ ಇರೋ ಅಲೈನ್ಮೆಂಟ್ ಅಲ್ಲೇ ಮೋಸ್ಟ್ಲಿ ಆಗ್ಬೋದು ಅಂತ ಅನ್ಸುತ್ತೆ. ದುಡ್ಡು ಸ್ಯಾಂಕ್ಷನ್ ಆಗಿದೆ, ಕೆಲಸ ಶುರು ಆಗುತ್ತೆ.
ಕಾಮಗಾರಿ ಎಲ್ಲಿದೆ?